ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸುನಂದ್ ಅವ್ರನ್ನ ಮನೆಯಿಂದ ಒದ್ದೋಡ್ಸೋಕೆ ಏನು ಮಾಡಿದ್ನೋ ತಾಂಡವ್, ಅದು ಪ್ರತಿಫಲ ಕೊಡ್ತಿದೆ ಅಂತ ಅನ್ಸುತ್ತೆ. ಹಾಗಿದ್ರೆ ಅಮ್ಮ ಹೊರಗಡೆ ಹೋಗೋಕೆ ಇಲ್ಲಿ ಒಪ್ಕೊಂಡೇ ಬಿಟ್ಲ ಮಗಳು ಭಾಗ್ಯ. ಈ ಕಡೆ ತಾಂಡವ್ಗೆ ರುಬ್ಬೋಕೆ ನಿಂತ್ಕೊಂಡ್ಲ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಿತ ಬಂದಿರೋ ವಿಷಯ ಹೇಳಬೇಕಿದ್ರೆ ಇಲ್ಲಿ ತಾಂಡವ್ಗೆ ಮೈ ಹುರ್ತೋಗ್ಬಿಡತ್ತ. ಯಾಕಂದರೆ ಇಲ್ಲಿ ಭಾಗ್ಯ ತಲೆಯಲ್ಲಿ ಮತ್ತಷ್ಟು ಹುಳನ ಬಿಡ್ತಾ ಇದ್ರೆ ಎಲ್ಲಿ ತನ್ನ ಬಂಡವಾಳ ಆಚೆ ಬರುತ್ತೋ ಅಂತ. ಅದಕ್ಕೋಸ್ಕರನೇ ಇಲ್ಲಿ ಸುನಂದ್ ಅವ್ರನ್ನ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಬಿಟ್ಟಿ ತಿನ್ಕೊಂಡು ಬಿದ್ದಿರೋರು ನಮ್ಮ ಮನೇಲಿ ಇದ್ದೀನಿ ಅಂದಮೇಲೆ ತಿನ್ಕೊಂಡು ಬಂದ್ಕೊಂಡು ಕೂತಿರ್ಬೇಕೇ ಹೊರತು ಅದನ್ನು ಬಿಟ್ಟು ಬೇರೆ ಏನೂ ಕೆಲಸ ಮಾಡಬಾರ್ದು ಅಂತ ಹೇಳಿ ತುಂಬ ಅಂದರೆ ತುಂಬ ಅವಮಾನ ಮಾಡಿಬಿಡ್ತಾರೆ. ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ತಾಂಡವ್ಗೆ ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ತಾಂಡವ್ ತನ್ನ ಬುದ್ಧಿನ ಬಿಡೋದೇ ಇಲ್ಲ. ನಂತರ ಸುನಂದ್ ಅವ್ರಿಗೆ ಬೇಜಾರು ಮಾಡ್ಕೋಬೇಡಿ, ಅವನ ರೀತಿ ಮಾತಾಡ್ತಾನೆ ಅಂತ ಹೇಳಿ ಸಮಾಧಾನ ಏನೋ ಮಾಡ್ತಾರೆ. ಆದರೂ ಕೂಡ ಸುನಂದ್ ಅವ್ರೇನು ಸುಮ್ಮನೆ ಇರ್ತಾರೆ, ಆದರೆ ಅವರ ಮನಸ್ಸಲ್ಲಿ ಅದೇ ವಿಷಯ ಕೊರಿತಾನೆ ಇದೆ. ನಂತರ ಇಲ್ಲಿ ಮಗಳು ತನ್ವಿ ಅಮ್ಮ ಭಾಗ್ಯಗೆ ಇಂಗ್ಲೀಷ್ ಹೇಳ್ಕೊಡ್ತಿದ್ದಾರೆ. ಇಂಗ್ಲೀಷ್ ಟೀಚರ್ ಆಗಿಬಿಟ್ಟಿದ್ದಾರೆ ತನ್ವಿ. ತನ್ವಿ ಟೀಚರ್ ಹತ್ರ ಭಾಗ್ಯ ತುಂಬ ಚೆನ್ನಾಗಿ ಇನ್ನೋಸೆಂಟ್ ಆಗಿ ಇಂಗ್ಲೀಷನ್ನು ಕೂಡ ಕಲೀತಿದ್ದಾರೆ. ಈ ಕಡೆ 10th standard ಓದಿದ್ರು ಕೂಡ ಇನ್ನೂ ಕೂಡ ಯಾವುದೇ ರೀತಿ ಪದನೂ ಕೂಡ ಉಚ್ಚರಿಸೋಕೆ ಕಷ್ಟಪಡ್ತಿರೋ ಭಾಗ್ಯ ತನ್ನ ಅಮ್ಮನ ತಿದ್ದಿ ತೀಡಿ ಇಂಗ್ಲೀಷನ್ನ ಕಲಿಸೋಕೆ ಶತಸಿದ್ಧವಾಗಿ ನಿಂತಿರೋ ತನ್ವಿ. ಇಬ್ಬರ ನಡುವಿನ ಒಂದು ಮುದ್ದು ಪೆದ್ದಾಟದ ಮಾತುಕತೆಯ ಜೊತೆಗೆ ಇಲ್ಲಿ ತನ್ಮಯಿ ಕೂಡ ತನ್ನ ಅಕ್ಕನ ಜೊತೆ ಸೇರ್ಕೊಂಡು ಅಮ್ಮಂಗೆ ಇಂಗ್ಲೀಷ್ ಕಲಿಸೋ ಒಂದು ಕಸರತ್ತನ್ನ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಎಲ್ಲವನ್ನ ಬೇಗ ಬೇಗ ಕಲಿತಕ್ಕಂಥವ್ರು ಇದನ್ನ ಕೂಡ ತನ್ವಿಯಿಂದ ಬೇಗನೆ ಇಂಗ್ಲೀಷ್ ಕಲಿತಾ ಇದ್ದಾರೆ. ಬೇಸಿಕ್ ಇಂಗ್ಲೀಷನ್ನ ಹೇಳ್ಕೊಡ್ತಾ ಪ್ರತಿ ಪದದ ಅರ್ಥನ ತಿಳಿಸ್ತಾ ಒಂದು ಮಾತುಕತೆ ಮಾತಾಡೋಕೆ ಏನು ಮಾತಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಿದ್ದಾರೆ. ಈ ಕಡೆ ಗುಡ್ ಮಾರ್ನಿಂಗ್ ಹೇಗೆ ಹೇಳಬೇಕು, ಹೋದ ತಕ್ಷಣ ಭೇಟಿ ಮಾಡಿ have A good day ಹೇಗೆ ಹೇಳಬೇಕು ಅನ್ನೋದನ್ನ ಕಲ್ಸ್ಕೊಡ್ತಿದ್ದಾಳೆ ತನ್ವಿ. ಜೊತೆಗೆ ನಮ್ಗೆ ಏನಾದರೂ ಬೇಕಿದ್ರೆ ಹೇಗೆ ಕೇಳಬೇಕು, ಗಿವ್ ಮೀ that ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಭಾಗ್ಯಗೆ ಇದೆಲ್ಲವೂ ಕೂಡ ಕಲಿಯೋದು ಸ್ವಲ್ಪ ಕಷ್ಟ ಆದರೂ ಕೂಡ ಮನ್ಸಿಟ್ರೆ ಮಾರ್ಗ ಅಂತಕ್ಕಂಥದ್ದು ಭಾಗ್ಯ ಕೂಡ ಗೊತ್ತಿದೆ. ಹಾಗಾಗಿ ಮನಸ್ಸು ಇಚ್ಛೆ ಈ ಕಡೆ ಕಲೀಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಭಾಗ್ಯ ಇದನ್ನು ಕಲಿಯೋದ್ರಲ್ಲಿ ಆಶ್ಚರ್ಯ ಅನ್ನೋದಂತೂ ಖಂಡಿತ ಇಲ್ಲ. ಇಲ್ಲಿ ಭಾಗ್ಯ ಕೂಡ ಮಗಳು ಹೇಳ್ಕೊಡೋ ಪಾಠನ ಅಷ್ಟೇ ಶ್ರದ್ಧೆಯಿಂದ ಕಲಿತು ಪ್ರಾಕ್ಟೀಸ್ ಮಾಡಿ ಮಾತನಾಡೋಕೆ ಟ್ರೈ ಮಾಡ್ತಿದ್ದಾರೆ. ಅದೇ ರೀತಿ ಏನು ಬೇಕು, ನನಗೇನು ಬೇಕು, what I need ಎಲ್ಲವನ್ನ ಕೂಡ ಪ್ರತಿ ಪದದ ಅರ್ಥನ ತಿಳಿಸ್ತಾ ತನ್ವಿ ತುಂಬ ಚೆನ್ನಾಗಿ ಇಂಗ್ಲೀಷನ್ನ ಅಮ್ಮಂಗೆ ಹೇಳ್ಕೊಡ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಎದ್ದು ಹೋಗೋಕ್ಕೂ ಮುನ್ನ ಈ ಕಡೆ ಕುಸುಮವ್ರು ಬರ್ತಾರೆ. ಏನು ಮಾಡ್ತಿದ್ರ ಎಲ್ಲರೂ ಕೂಡ, ಭಾಗ್ಯ ಅಲ್ಲಿ ಅಷ್ಟು ಕೆಲಸ ಇದೆ, ಏನು ಮಾಡ್ತಿದ್ದೆ ಕುತ್ಕೊಂಡು ಅಂತ ಕೇಳ್ತಿದ್ರೆ, ಅಯ್ಯೋ ಅಮ್ಮ ಇಂಗ್ಲೀಷ್ ಕಲಿತಾ ಇದ್ರು ಅಂತ ಹೇಳ್ತಾರೆ. ಏನು ಇಂಗ್ಲೀಷ್ ಕಲಿತಿದ್ಲ ಅಂದಾಗ, ಹೌದು ಅತ್ತೆ, ತನ್ವಿ ಇಂಗ್ಲೀಷ್ ಹೇಳ್ಕೊಡ್ತಾ ಇದ್ಲು, ಕಲಿತಿದ್ದೆ ಅಂತ ಹೇಳಿದಾಗ, ಹೌದಾ ಇಂಗ್ಲೀಷ್ ಕಲಿತಿದ್ಯಾ ಅಂತ ಒಮ್ಮೆ ಈ ಕಡೆ ಎಲ್ರಿಗೂ ಕೂಡ ಬೆದರಿಸ್ತಾರೆ. ನಂತರ ಖುಷಿಯಿಂದ ಇಂಗ್ಲೀಷ್ ಕಲಿ ನೋಡು ತನ್ವಿ, ನಿಮ್ಮಮ್ಮಂಗೆ ತುಂಬ ಚೆನ್ನಾಗಿ ಇಂಗ್ಲೀಷ್ ಹೇಳ್ಕೊಡ್ಬೇಕು, ಚೆನ್ನಾಗಿ ಹೇಳ್ಕೊಡ್ತೀಯ ತಾನೇ ಅಂದಾಗ, ಅಯ್ಯೋ ಅಜ್ಜಿ ನಾನು ಕ್ಲಾಸ್ಗೆ ಟಾಪರು, ನಾನು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀನಿ, ನಮ್ಮಮ್ಮಂಗೆ ಹೇಗೆ ಇಂಗ್ಲೀಷ್ ಕಲಿಸ್ತೀನಿ ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಅಮ್ಮ ಕೂಡ ತುಂಬ ಫಾಸ್ಟಾಗಿ ಇಂಗ್ಲೀಷ್ ಕಲಿತಾಳೆ ಅಂದಾಗ, ನನ್ನ ಸೊಸೆ ಕಲಿತೆ ಕಲಿತಾಳೆ, ಅದರಲ್ಲಿ ಏನು ಆಶ್ಚರ್ಯ ಇಲ್ಲ. ನೋಡು ಭಾಗ್ಯ, ಎಲ್ಲ ಕೆಲಸನೂ ಮಾಡಿಬಿಟ್ಟು ತಕ್ಷಣ ಬಂದು ನಿನ್ನ ಮಗಳ ಹತ್ರ ಇಂಗ್ಲೀಷ್ನ ಚೆನ್ನಾಗಿ ಕಲಿಬೇಕು ಆಯಿತಾ ಅಂತ ಹೇಳ್ತಾರೆ.
ಸರಿಯತ್ತೆ ಅಂತ ಹೇಳಿ ಹೊರಟ್ರೆ ಆಲ್ರೆಡಿ ತಾಂಡವಿದ್ ಎಲ್ವನ್ನ ಕೂಡ ಕೇಳಿಸ್ಕೊಂಡು ನಸು ನಗ್ತಿದ್ದಾರೆ. ಈ ಕಡೆ ಭಾಗ್ಯ ಒಂದು ಲೊಕ್ಕನ್ನ ಕೊಟ್ಟಿದ್ದೆ, ಈ ಕಡೆ ತಾಂಡವ್ ವ್ಯಂಗ್ಯವಾಗಿ ನಗ್ತಿದ್ದಾರೆ. ಭಾಗ್ಯ ಹೋಗ್ತಿದ್ದಂತೆ ಈ ಕಡೆ ಕುಸುಮ ಅವ್ರು ಕೂಡ ತಾಂಡವ್ನ ನೋಡ್ತಾರೆ. ನೋಡು ತನ್ವಿ, ನೀನು ಚೆನ್ನಾಗಿ ಇಂಗ್ಲೀಷ್ ಹೇಳ್ಕೊಡ್ತೀಯ ಅಲ್ವಾ ಅಂದಾಗ, ಅಯ್ಯೋ ಅಜ್ಜಿ ನಿನಗೆ ಗೊತ್ತಿಲ್ವಾ ನಾನು ಟಾಪರ್ ಅಂತ, ನನ್ನ ಮೇಲೆ ಯಾಕೆ ಡೌಟ್ ಬರ್ತಿದ್ಯಾ ಅಂದಾಗ, ನೀನು ಚೆನ್ನಾಗಿ ಇಂಗ್ಲೀಷ್ ಹೇಳ್ಕೊಡ್ಬೇಕು ನಿಮ್ಮಮ್ಮಂಗೆ, ಹೆಂಗೆ ಇಂಗ್ಲೀಷ್ ಮಾತಾಡಬೇಕು ಗೊತ್ತಾ, ನಿಮ್ಮಪ್ಪ ಮಾತಾಡ್ತಾನಲ್ವಾ, ನಿಮ್ಮ ಅಪ್ಪನಿಗಿಂತ ಮೀರಿಸಿ ಇಂಗ್ಲೀಷ್ ಮಾತಾಡಬೇಕು, ಆ ರೀತಿ ಹೇಳ್ಕೊಡ್ಬೇಕು ಅಂತ ಹೇಳಿ ತಾಂಡವ್ಗೆ ಟಕ್ಕರ್ ಕೊಟ್ಟು ಕುಸುಮ ಅವರು ಅಲ್ಲಿಂದ ಹೋಗ್ತಾರೆ. ನಂತರ ಎಲ್ಲರೂ ಕೂಡ ಕುತ್ಕೊಂಡು ಹಾಲ್ನಲ್ಲಿ ಮಾತಾಡ್ತಾ ಇದ್ರೆ ಈ ಕಡೆ ತಾಂಡವ್ ಬಂದಿದೆ, ನಗ್ತಾ ಇದ್ದಾರೆ. ಏನಿದು ನಿಮ್ಮ ಸೊಸೆ ಭಾಗ್ಯಗೆ ಈ ಟೈಮಲ್ಲೆಲ್ಲ ಇಂಗ್ಲೀಷ್ ಬೇಕಾ? ಕನ್ನಡನೇ ಕಲಿಯೋಕೆ ನೆಟ್ಟಗೆ ಬರ್ದೇ ಇರೋ, ಮಾತಾಡೋಕೆ ಬರ್ದೇ ಇರೋರ್ಗೆ ಈ ಇಂಗ್ಲೀಷ್ ಬೇರೆ ಕೇಡು ಅಂತ ಹೇಳ್ತಿದ್ರೆ, ಏನಪ್ಪ ಮಾತಾಡ್ತಿದ್ಯಾ, ನನ್ನ ಸೊಸೆ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾಳೆ, ಆ ಹೋಟೆಲ್ನಲ್ಲಿ ಕನ್ನಡ ಬರ್ದೇ ಇರೋರೇ ಕನ್ನಡ ನನ್ನ ಸೊಸೆ ಕನ್ನಡಕ್ಕೆ ಫಿದಾ ಆದರು, ಅಂಥದ್ರಲ್ಲಿ ಕನ್ನಡದವ್ರು ಏನಾದರೂ ನನ್ನ ಸೊಸೆ ಮಾತನ್ನು ಕೇಳಿಸ್ಕೊಂಡಿದ್ರೆ ಎಷ್ಟು ಖುಷಿ ಪಡ್ತಿದ್ರೆ ಏನು, ನನ್ನ ಸೊಸೆಗೆ ಕನ್ನಡ ಬರೋದಿಲ್ಲ ಅಂತ ಹೇಳ್ತಿದ್ಯಾ ಅಂತ ಹೇಳ್ತಿದ್ರೆ, ಈ ಕಡೆ ನೋಡ್ದ್ಯಾ ತನ್ಮಯ್, ನಿನಗೆ ಗೊತ್ತಿದ್ಯಾ ನಿಮ್ಮಪ್ಪ 7ನೇ ಕ್ಲಾಸಲ್ಲಿ ಬರೀ ಜಸ್ಟ್ ಪಾಸ್ ಅಂತಾರಲ್ವ ಅಷ್ಟೇ ಪಾಸ್ ಆಗಿದ್ದಿದ್ದು, ನನ್ನ ಸೊಸೆ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗಿದ್ದು ಅಂತಿದ್ದಾರೆ, ನಿಜವಾಗ್ಲೂ ನಾ ಅಜ್ಜಿ ಅಂತ ಹೇಳಿ ಶಿಳ್ಳೆನೆ ಹೊಡೆದು ಬಿಡ್ತಾನೆ ತನ್ಮಯ್. ಏ ತನ್ಮಯ್, ನಿಂದು ದಿನೇ ದಿನೇ ಅತಿ ಆಗ್ತಿದೆ, ಹೊಡೆದಾಕ್ಬಿಡ್ತೀನಿ ನೋಡು ಅಂತ ಜೋರು ಮಾಡ್ತಿದ್ದಾರೆ ತನ್ಮಯ್. ಯಾಕೆ ತಾಂಡವ್ ಈ ರೀತಿ ಮಾತಾಡ್ತಿದ್ಯಾ, ಮಗು ಜೊತೆ ಯಾರಾದರೂ ಈ ರೀತಿ ಮಾತಾಡ್ತಾರ? ನನ್ನ ತನ್ಮಯ್ ತುಂಬ ಮುದ್ದು ಹುಡುಗ ಅಂತ ಹೇಳಿ ತಾತ ಮುದ್ದು ಮಾಡ್ತಾರೆ. ನಂತರ ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ, ನಾನು ನಿಜಾನೇ ಅಲ್ವಪ್ಪ ಹೇಳ್ತಿರೋದು, ನೀನು 7ನೇ ಕ್ಲಾಸಲ್ಲಿ ಜಸ್ಟ್ ಪಾಸೇ ತಾನೇ ಆಗಿದ್ದು, ನಿಮ್ಮಪ್ಪ ನಿನಗೆ ಕೈ ಕಾಲು ಕಟ್ಟಿ ಹೊಡೆದ ಮೇಲೆ ತಾನೇ ನೀನು ಚೆನ್ನಾಗಿ ಓದೋಕೆ ಶುರು ಮಾಡಿದ್ದು ಅಂತ ಹೇಳ್ತಿದ್ರೆ, 7ನೇ ಕ್ಲಾಸಲ್ಲಿ ಆ ರೀತಿ ತೆಗ್ದಿದ್ದಾಳೆ ನಿನ್ನ ಸೊಸೆ ಅಂದ ಮಾತ್ರಕ್ಕೆ ಏನು ಇಂಗ್ಲೀಷ್ನ ಅಷ್ಟು ಸುಲಭಕ್ಕೆ ಮಾತಾಡ್ಬಿಡ್ತಾಳೆ ಅಂತ ಅನ್ಕೊಂಡ್ಬಿಡ್ಬೇಡ ಅಂದಾಗ, ನನ್ನ ಸೊಸೆ 10th ಸ್ಟ್ಯಾಂಡರ್ಡ್ನೇ ಪಾಸ್ ಆಗಿದ್ದಾಳೆ, ನನ್ನ ಸೊಸೆ ಏನು ಮಾಡಿಲ್ಲ ಅಂತ ಅನ್ಕೊಂಡಿದ್ಯಾ, ನೀನು ಏನೇನು ಆಗಲ್ಲ ಅಂದ್ಯೋ ಎಲ್ವನ್ನ ಕೂಡ ಮಾಡಿದಾಳೆ, ಯಾಕೆ ಈಗ ಇಂಗ್ಲೀಷ್ನೂ ಕಲಿತು ಏನಾಗ್ಬಿಡ್ತಾಳೋ ನಿನಗೆಂತ ಮೇಲ್ ಬಂದ್ಬಿಟ್ರೆ ಅಂತ ಭಯ ಶುರುವಾಗಿದ್ಯಾ, ನೀನು ನನ್ನ ಹೆಂಡತಿ ಓದಿಲ್ಲ ಅಂತ ಹೇಳಿದೆ, 10th ಸ್ಟ್ಯಾಂಡರ್ಡಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ಲು, ಅಯ್ಯೋ ಕೆಲಸ ಸಿಗುತ್ತಾ, ಅವ್ಳ ಕೈಲಿ ಕೆಲಸ ಮಾಡೋ ಯೋಗ್ಯತೆ ಇದೆ, ಏನು ದೊಡ್ಡ ಸ್ಯಾಲ್ರಿ ತೊಗೊಂಡ್ಬಿಡ್ತಾಳ ಅಂದೆ, ಇವತ್ತು 5 ಸ್ಟಾರ್ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾಳೆ, ಈಗ ಇಂಗ್ಲೀಷ್ ಬರ್ತಿದ್ಯಾ ಅಂತ ಕೇಳ್ತಿದ್ಯಾ, ನೋಡ್ತಾರು ನನ್ನ ಸೊಸೆ ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತನಾಡ್ತಾಳೆ ಅಂತ, ಅಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡೇ ಮಾತಾಡ್ತಾಳೆ ಅಂತ ಇಲ್ಲಿ ಅತ್ತೆ ಅಳಿಯಂಗೆ ಚಾಲೆಂಜ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಅಡುಗೆ ಮನೇಲೂ ಕೂಡ ಭಾಗ್ಯಗೆ ತನ್ವಿ ಇಂಗ್ಲೀಷ್ ಹೇಳ್ಕೊಡೋದನ್ನ ಬಿಟ್ಟಿಲ್ಲ, ಅವಳು ತನ್ನ ಟೀಚಿಂಗ್ನ ಹಾಗೆ ಶುರು ಮಾಡೇ ಇದ್ದಾಳೆ. ನಂತರ ಈ ಕಡೆ ಅಮ್ಮ ನೀನು ಹಿತಾ ಆಂಟಿಗೆ ಏನಂತ ಹೇಳ್ತೀಯ, ನಿನ್ನ ಫ್ರೆಂಡ್ಗೆ ಏನಂತ ಕರಿತೀಯ ಅಂದಾಗ, ಏನಂತ ಕರೀಲಿ ಹಿತಾವ್ರೆ ಅಂತಾನೆ ಕರಿತೀನಿ ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ಕರಿಬೇಡ ಅಮ್ಮ, ಬಡಿ ಅಂತ ಕರಿಬೇಕು ಅಂದಾಗ ಏನು ಬಡ್ಡಿನ ಅಂತ ಹೇಳ್ತಾರೆ. ಬಡ್ಡಿ ಅಲ್ಲ ಅಮ್ಮ, ಜಸ್ಟ್ ಬಡಿ ಅಷ್ಟೇ. ನಮ್ಮನ್ನ ಯಾರಾದರೂ ತುಂಬಾ ಕೇರ್ ಮಾಡಿದ್ರೆ ಅಂಥ ಫ್ರೆಂಡ್ಸ್ನ ನಾವು ಬಡಿ ಅಂತ ಕರಿತೀವಿ, ಇನ್ನು ಮುಂದೆ ನೀನು ಅದೇ ರೀತಿ ಕರಿಬೇಕು ಆಯ್ತಾ ಅಂತ ಹೇಳಿದ್ರೆ, ಅಯ್ಯೋ ಅವ್ರು ಏನು ಅನ್ಕೋತಾರೋ ಏನು ಅಂತ ಭಾಗ್ಯ ಹೇಳ್ತಿದ್ದಾರೆ. ಅವ್ರು ಏನೂ ಕೂಡ ಅನ್ಕೊಳ್ಳೋದಿಲ್ಲ, ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ ಅಂದಾಗ ಸರಿ ಆಯಿತು ಬಂಗಾರಿ, ನೀನು ಹೇಗೆ ಹೇಳ್ತೀಯೋ ಹಾಗೆ ಆಗಲಿ ಅಂತ ಖುಷಿಯಿಂದ ಇಂಗ್ಲೀಷ್ ಕಲಿತಾ ಇದ್ರೆ ಅಷ್ಟರಲ್ಲಿ ಸುನಂದ್ ಅವರು ಗಂಟು ಮೂಟೆ ಸಮೇತ ಬ್ಯಾಗನ್ನು ತಗೊಂಡು ಬರ್ತಿದ್ದಾರೆ. ಅಯ್ಯೋ ಅಮ್ಮ ಅಲ್ಲಿ ನೋಡು ಅಜ್ಜಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಎಲ್ಲರೂ ಕೂಡ ಹೋಗ್ತಾರೆ, ಕುಸುಮ ಎಲ್ಲರೂ ಕೂಡ ಬರ್ತಾರೆ.
ಈ ಕಡೆ ಅಮ್ಮ ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ನಾನು ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಯಾಕಮ್ಮ ಮನೆಗೆ ಹೋಗ್ತಿದ್ಯಾ ಅನ್ನೋಷ್ಟರಲ್ಲಿ ಕುಸುಮವ್ರು ಕೂಡ ಬರ್ತಾರೆ. ಬಂದಿದ್ದೆ ಈ ಕಡೆ ಏನು ಆ ತಾಂಡವ್ ಮಾತಿಗೆ ನೀವು ಈ ರೀತಿ ಯೋಚನೆ ಮಾಡಿ ಮನೆಯಿಂದ ಹೋಗ್ತಿದ್ದೀರಾ? ಅವನೇನೋ ಮಾತಾಡ್ತಾನೆ, ಅವನ ಮಾತಿಗೆಲ್ಲ ಯಾಕೆ ಕಿವಿ ಕೊಡ್ತೀರಾ? ನಿನ್ನೆನೇ ಹೇಳ್ದೆ ಅಲ್ವಾ ಅವ್ನ ಮಾತಿಗೆಲ್ಲ ಕಿವಿ ಕೊಡಬೇಡಿ ಅಂತ, ಸುಮ್ಮನೆ ಯಾಕೆ ಮನೆಯಿಂದ ಹೋಗ್ತಿದ್ದೀರಾ ಅಂತ ಹೇಳ್ತಿದ್ರೆ ಈ ಕಡೆ ತನ್ಮಯ್ ಮತ್ತೆ ತನ್ವಿ ಬಂದಿದ್ದೆ, ಅಜ್ಜಿ ನೀವು ಎಲ್ಲೂ ಹೋಗಬಾರ್ದು, ನಾವು ಇಲ್ಲೇ ಇರ್ತೀವಿ, ನೀವು ಇಲ್ಲೇ ಇರಬೇಕು ನಮ್ಮ ಜೊತೆ ಅಂತ ಹೇಳ್ತಿದ್ದಾರೆ. ಇಲ್ಲ ಕಂದ, ನಾನು ಹೋಗಲೇಬೇಕು, ಎಷ್ಟು ದಿನ ಅಂತ ಇರೋದು, ಅಲ್ಲಿ ನಿಮ್ಮ ತಾತ ಒಬ್ಬರೇ ಇರ್ತಾರಲ್ವ, ನಾನು ಹೋಗಲೇಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವಂತೂ ನೋಡಿದೆ, ಹೋ ಈಗಲಾದರೂ ಬುದ್ಧಿ ಬಂತಲ್ಲ. ಕೆಲವೊಂದು ಜನಕ್ಕೆ ಗಂಟು ಮುಟ್ಟೆ ಕಟ್ಕೊಂಡು ಯಾರೆಲ್ಲ ಕರೆದ್ರು ಅಲ್ಲಿಗೆ ಹೋಗ್ಬಿಡ್ತಾರೆ. ಪಾಪ ಅವ್ರ ಗಂಟು ಮುಟ್ಟೆ ಯಾವಾಗಲೂ ಕೂಡ ರೆಡಿಯಾಗೇ ಇರುತ್ತೆ. ಈಗಲಾದರೂ ಮಾನ ಮರ್ಯಾದೆ ಅನ್ನೋದು ಇದೆಯಲ್ಲ, ಈಗಲಾದರೂ ಮನೆ ಬಿಟ್ಟು ಹೋಗಬೇಕು ಅಂತ ಗೊತ್ತಾಯ್ತಲ್ಲ. ಯಾವತ್ತೂ ಕೂಡ ಮಗಳ ಮನೆ ಆಗಲಿ, ಯಾರದೇ ಮನೆ ಆಗಲಿ, ಚಿಕ್ಕಪ್ಪನ ಮನೆ ಆಗಲೂ ಕೂಡ ಯಾರ ಮನೇಲೂ ಕೂಡ ಇರಬಾರ್ದು. ಗಂಜಿ ಕುಡಿದ್ರು ಅದು ನಮ್ಮ ಮನೇಲೇ ಕುಡಿಬೇಕು ಅನ್ನೋದು ಇರಬೇಕು. ಈಗಲಾದರೂ ಆ ಸತ್ಯ ಅರ್ಥ ಆಯ್ತಲ್ಲ, ತುಂಬಾನೇ ಖುಷಿ ಆಗ್ತದೆ ಅಂತ ವ್ಯಂಗ್ಯವಾಗಿ ತಾಂಡವ್ ಮಾತಾಡ್ತಿದ್ದಾರೆ. ಈ ಕಡೆ ಕುಸುಮೋರಿ ಏನು ಮಾತಾಡ್ತಿದ್ಯಾ ತಾಂಡವ್, ಸುಮ್ಮನೆ ಇರು ಅಂತ ಹೇಳ್ತಿದ್ರೆ, ಏನಪ್ಪ ನಾನು ನಿಜವಾಗ್ಲೇ ಮಾತಾಡ್ತಿದ್ದೀನಮ್ಮ, ನಾನೇನು ತಪ್ಪು ಮಾತಾಡ್ತಿಲ್ವಲ್ಲ, ಗಂಟು ಮೂಟೆಲಿ ಕಟ್ಟಿಟ್ಟಿದ್ರು ಅನ್ಸುತ್ತೆ ಸ್ವಾಭಿಮಾನನ, ಈಗಾದರೂ ಸ್ವಾಭಿಮಾನ ಕಾಣಿಸ್ತಿದ್ಯಲ್ಲ ಸದ್ಯ ಅಂತ ಹೇಳಿ ಖುಷಿ ಪಡ್ತಿದ್ದಾನೆ ತಾಂಡವ್. ಈ ಕಡೆ ಏನು ಮಾತಾಡ್ತಿದ್ರ ಅವ್ರು ನನ್ನಮ್ಮ ಅಂತ ಹೇಳ್ತಿದ್ರೆ ಇನ್ನೇನು ನನ್ನಮ್ಮ ಅಂತ ಹೇಳಿದ್ನ? ನನ್ನಮ್ಮ ನಮ್ಮ ಮನೇಲಿರೋದಕ್ಕೆ, ನಿನ್ನಮ್ಮ ನನ್ನ ಮನೇಲೇನಿರೋದು ಅಂತ ಮಾತಾಡ್ತಿದ್ರೆ ಈ ಕಡೆ ಭಾಗ್ಯ ಕೆಂಡ ಕಾಡ್ತಿದ್ದಾರೆ, ಸುನಂದ್ ಅವ್ರಿಗೆ ಅವಮಾನ. ಹಾಗಿದ್ರೆ ಇಲ್ಲಿ ಕೆಂಪೇರಿದ ಕಣ್ಗಳಿಂದ ಈ ಕಡೆ ಭಾಗ್ಯ ತಾಂಡವ್ನ ದಿಟ್ಟಿಸಿ ಕಣ್ಗಳಲ್ಲೇ ಸುಟ್ಟು ಹಾಕಿ ಬಿಡ್ತಾಳ, ಅಥವಾ ಇಲ್ಲಿ ಸುನಂದ್ ಅವರು ಹೋಗ್ಲೇಬೇಕು ಅಂತ ಹಠ ಹಿಡಿದು ಮಗಳ ಮನೇಲಿ ಎಷ್ಟು ದಿನ ಇರೋದು ಅಂತ ಹೇಳಿ ಹೊರಟೆ ಬಿಡ್ತಾರ, ಅಥವಾ ಇಲ್ಲಿ ರೆಬಲ್ ಆದಂಥ ಭಾಗ್ಯ ಇದು ತಾನೂ ಕೂಡ EMI ಕಟ್ತಿದ್ದೀನಿ, ಇದು ನನ್ನ ಮನೆ, ನನ್ನಮ್ಮ ಕೂಡ ಇರ್ತಾರೆ ಅಂತ ಹೇಳಿ ಜಬರ್ದಸ್ತ್ ಮಾಡಿ ಅಮ್ಮನ ಉಳಿಸ್ಕೋತಾರ. ಏನಾಗುತ್ತೆ ಕತೆ, ಎತ್ತ ಸಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿ.